ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊತೀನಿ. Welcome back to my YouTube channel. ಮಧ್ಯಾಹ್ನದಾಗ್ಲಿಂದ vlog start ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಆದಷ್ಟು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಯಾರಾದರೂ ಹೊಸ ನೋಡೋಂಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀವಿ. ಮತ್ತು ಬನ್ನಿ ಗೈಸ್, ಇವತ್ತಿನ ವ್ಲಾಗ್ ಮುಖಾಂತರ ಏನಿದೆ ವಿಡಿಯೋ ಅಂತ ತಿಳಿಸ್ಕೊಡ್ತೀನಿ. ಇವತ್ತು ಒಂದು ಮಧ್ಯಾಹ್ನದಾಗಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಮಕ್ಕಳಿಗೆ ಸ್ವಲ್ಪ ಎಣ್ಣೆ ಇಕ್ಬೇಕಾಯಿತು. ಎಣ್ಣೆ ಇಕ್ತಾಯಿದ್ದೀನಿ ತಲೆಗೆಲ್ಲ ಇಬ್ರಿಗೂ. ಅವ್ರಿಬ್ರಿಗೂ ಇಕ್ಬಿಟ್ಟು ಮತ್ತು ನಾನು ಇಕ್ಕೋಬೇಕು. ನಾನು ದಿನ ಬಿಟ್ಟು ದಿನ ತಲೆಗೆ ಸ್ನಾನ ಮಾಡಿಸ್ತೀನಿ. ಒಂದು ದಿವಸ ಎಣ್ಣೆ ಇಕ್ತೀನಿ ಫುಲ್ಲು ಹಳ್ಳೆಣ್ಣೆ, ಬೇರೆ ಇನ್ಯಾವ ಎಣ್ಣೆನೂ ಇಕ್ಕೋಕೆ ಹೋಗಲ್ಲ ಮಕ್ಕಳಿಗೆ. ಈಗ ಮಕ್ಕಳಿಗೆಲ್ಲ ಆಯಿಲ್ ಹಚ್ಚಿದಾದ್ಮೇಲೆ ನಾನು ಆಯಿಲ್ ಹಚ್ಕೊಂಡು ಈಗ ಮುಖ ತೊಳ್ಕೊಂಡು ರೆಡಿಯಾಗಿಬಿಟ್ಟು ಬೆಳಿಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಮತ್ತು ಈಗ ಮಸೊಪ್ಪು ಮಾಡೋಣ ಮಸಾಲೆ ಹಾಕ್ದಂಗೆ ಅಂತೇಳಿ ಮಸೊಪ್ಪು ಮಾಡ್ತಾಯಿದ್ದೀನಿ ನೋಡಿ. ಮತ್ತು ಈಗ ಒಂದು ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ. ಅವರೆಬೇಳೆ ಇದ್ದರೂ ಅವರೆಬೇಳೆ ತೊಗೊಳ್ಳಿ ನೀವು. ನಾನು ತೊಗರಿಬೇಳೆ ಇದ್ದು ತೊಗರಿಬೇಳೆ ತೊಗೊಂಡು ಕ್ಲೀನಾಗಿ ಒಂದು ಎರಡು ಸಲ ವಾಶ್ ಮಾಡಿಕೊಂಡು ಮತ್ತು ಈಗ ಸೊಪ್ಪು ತಗೊಂಡೆ. ನಾನು ಎರಡು ಥರದ ಸೊಪ್ಪು ತೊಗೊಂಡಿದ್ದೀನಿ. ದಂಟಿನ ಸೊಪ್ಪು ಮತ್ತು ಗೊರ್ಜಿ ಸೊಪ್ಪು ಅಂತಾರಲ್ಲ ಅದು. ಊರ ಕಡೆ ನಾಟಿ ಸೊಪ್ಪಿತ್ತು, ಅದನ್ನು ತೊಗೊಂಡು ಮಾಡ್ತಾಯಿದ್ದೀನಿ. ನೀವು ಯಾವ ಥರ ಸೊಪ್ಪು ಬೇಕಂದ್ರೂ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗ ನೋಡಿ, ಎಲ್ಲ ಸೊಪ್ಪನ್ನೆಲ್ಲ ಕ್ಲೀನಾಗಿ ಒಂದು ಎರಡು ಸಲ ವಾಶ್ ಮಾಡಿಬಿಟ್ಟು ಈಗ ಚಿಕ್ಕ ಚಿಕ್ಕದಾಗಿ ಹಚ್ಕೋಬೇಕದು. ವಾಶ್ ಮಾಡಿದ್ದಾದಮೇಲೆ ಚಿಕ್ಕದಾಗಿ ಹಚ್ಕೊಂಬಿಟ್ಟು ಮತ್ತು ಈಗ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಜಾಸ್ತಿ ಏನು ಹಾಕಂಗಿಲ್ಲ. ಈರುಳ್ಳಿ ಒಂದೆರಡು, ಟೊಮೊಟೊ ಒಂದೆರಡು ಹಾಕ್ಕೊಂಡು ಮತ್ತು ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೋಬೇಕು. ಈಗ ಸೊಪ್ಪೆಲ್ಲ ಹಚ್ಕೊಂಡಿದ್ದಾಯಿತು ನೋಡಿ, ಚಿಕ್ಕದಾಗಿ ಈ ರೀತಿ ಹಚ್ಕೋಬೇಕು. ಬನ್ನಿ ಈಗ ತರಕಾರಿ ಎಲ್ಲ ಹಚ್ಕೊಂಡಿದ್ದೀನಿ, ತೋರಿಸ್ಕೊಡ್ತೀನಿ ಏನೇನಂತ. 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು 2 ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಕರಿಬೇವು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು. ಮತ್ತು ಈಗ ಒಂದು ಕುಕ್ಕರ್ ತೊಗೊಂಡು ಅದರೊಳಗಡೆ ತೊಳೆದಿದ್ವಲ್ಲ ತೊಗರಿಬೇಳೆ ಅವೆಲ್ಲ ಹಾಕ್ಕೊಂಡು ಮತ್ತು ಈಗ ಹಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಈಗ ಅದೆಲ್ಲ ಹಾಕ್ಕೊಂಡ್ಮೇಲೆ ಸೊಪ್ಪು ಹಾಕ್ಕೊಬೇಕು. ಸೊಪ್ಪು ಹಾಕ್ಕೊಂಡು ಮತ್ತು ನಮಗೆ ಏನೇನು ಬೇಕೋ ಅದೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಸೊಪ್ಪು ಹಾಕ್ಕೊಂಡು ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ನೀರು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಲೈಟಾಗಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನು ಲೈಟಾಗಿ ಹಾಕ್ಕೊತಾ ಇದ್ದೀನಿ. ಮತ್ತು ಈಗ ಒಂದು 3 ವಿಜಿಲ್ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಳೆ ಎಲ್ಲ ಬೇಯುತ್ತೆ. ಈಗ ಒಗ್ಗರಣೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಮಾಮೂಲಿ ಸಿಂಪಲಾಗಿ ಒಗ್ಗರಣೆ ಹಾಕೋದಷ್ಟೇ. ಹಾಗೆ ಒಂದು ಕಡೆ ಇನ್ನೇನು ವಿಜಿಲ್ ಕೂಗೋಷ್ಟಕ್ಕೆ ಪಾತ್ರೆ ತೊಳೆಯೋಣ ಅಂತೇಳಿ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಈಗ ಇನ್ನೇನು ಪಾತ್ರೆ ಏನು ಜಾಸ್ತಿ ತಿಕ್ಕವೇನಿರಲಿಲ್ಲ, ಅಂದರೆ ಉಜ್ಜೋ ಥರ ಮಾಮೂಲಿ ಸೊಪ್ಪು ಅದೆಲ್ಲ ಇದು ಮಾಡಿದ್ವಲ್ಲ ಅದ್ರದ್ದು ಇದೆ ನೋಡಿ. ಈಗ ಬೆಂದಮೇಲೆ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಈ ಥರ ಮಸ್ಕೊಂಬಿಟ್ಟು ಚೆನ್ನಾಗಿ ನಿಮಗೆ ನೀರು ಬೇಕಂದ್ರೂ ಸೇರಿಸ್ಕೊಬೋದು, ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೀರು. ಮತ್ತು ಈಗ ಹುಣಸೆ ಹುಳಿ ನೆನೆಹಾಕಿದ್ನಲ್ಲ ಅದು ಹಾಕ್ಕೊತಾ ಇದ್ದೀನಿ. ಈಗ ಹುಣಸೆ ಹುಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಬೇಕೀಗ. ಒಂದು ಕಡೆ ಒಗ್ಗರಣೆಗೆ ಬಾಣಲಿಗೆ ಬಿಟ್ಟು ಈಗ ಬಾಣಲಿ ಬಿಸಿ ಆದ ನಂತರ ಆಯಿಲ್ ಹಾಕ್ಕೋಬೇಕು, ಒಂದು 2 ಸ್ಪೂನಷ್ಟು. ಮತ್ತು ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಮಾಮೂಲಿ ಈಗ ಜೀರಿಗೆ ಅವೆಲ್ಲ ಹಾಕ್ತಾರಲ್ಲ, ಸಿಂಪಲಾಗಿ ಒಗ್ಗರಣೆ ಮಾಡ್ಕೊಳೋದಕ್ಕೆ ಈಗ ಎಲ್ಲ ಹಾಕ್ಕೊಂಡು ಮತ್ತು ಈಗ ಅದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು, ಫ್ರೈ ಆದಮೇಲೆ ಸಾಂಬಾರಿಗೆ ಒಗ್ಗರಣೆ ಹಾಕೋದು ಅಷ್ಟೇ, ಇನ್ನೇನಿಲ್ಲ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿ ಗೈಸ್, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸಾಂಬಾರು ಒಳಗಡೆ ಮಿಕ್ಸ್ ಮಾಡಿಬಿಟ್ಟು ಮತ್ತು ಸಾಂಬಾರು ಸ್ವಲ್ಪ ಹೊತ್ತು ಕುದಿಯೋಕೆ ಇಕ್ಬೇಕು, ಒಂದು 5 ನಿಮಿಷ ಅಷ್ಟೇ, ಇನ್ನೇನು ಮಾಡೋಂಗಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಿಂಪಲ್ಲಾಗೇ ಇರುತ್ತೆ ಸಾಂಬಾರು, ಬೇಗ ರೆಡಿ ಮಾಡ್ಕೋಬೋದು. ಮತ್ತು ಈಗ ಸಾಂಬಾರೆಲ್ಲ ರೆಡಿ ಆಗೈತೆ. ಒಂದು ಕಡೆ ರೈಸ್ ಕಿಕ್ಕಿದೆ, ರೈಸ್ ಆಗಿತ್ತು. ಈಗ ನೋಡಿ ರೈಸ್ಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿದೆ. ಯಾರಿಗಾದ್ರು ಇಷ್ಟ ಆದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸ್ವಲ್ಪ ಸಪೋರ್ಟ್ ಮಾಡಿ ಗೈಸ್. ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Thank you for watching. Bye.